ಅಂತ ಮಹಾರಾಜ, ನನ್ನ ತಾಯಿಯ ಹಿರಿಯರಿಕೆ ನಿನ್ನ ವರದ ಹಸ್ತದಿಂದ ಈ ಭೂಮಿಯ ಮೇಲೆ ಜನ್ಮ ತಾಳಿ ಬಂದ ನಾನು ಈ ರೀತಿ ಕಷ್ಟ ಅನುಭವಿಸಲೆ? ಮಲತಾಯಿ ಮಕ್ಕಳಾಗಿ ಬಂದರು ಒಂದೇ ತಾಯಿಯ ಮಕ್ಕಳೆಂದು ನಡೆದುಕೊಂಡು ಇಂದು ಆ ಕಾಮುಕರ ಗುಂಡಿನ ಬಲಿಗೆ ನನ್ನ ತಂಗಿಯನ್ನು ಆಹುತಿಯಾಗಿಸಿದೆಯಾ? ಹೇಳು ತಂದೆ, ಹೇಳು. ನೌಕರಿ ಸಿಗದೆ ನಿರ್ಗತಿಕನಾದರು ಇದ್ದೊಬ್ಬಳ ತಂಗಿಯನ್ನು ನೋಡಿಕೊಂಡು ಈ ಕಂದನನ್ನು ಅವನ ತಂದೆ ವಶಕ್ಕೆ ಒಪ್ಪಿಸಬೇಕೆಂದರೆ ಅವನು ಕೂಡ ಎರಡನೇ ಹೆಂಡತಿಯೊಡನೆ ಚಕ್ಕಂದ ಹೊಡೆಯುತ್ತಾನೆ. ಅಂದಾಗ ಇದೆಲ್ಲ ದುರ್ನಡತೆಯನ್ನು ಕಂಡು ನಾನೆಂತೂ ಸಹಿಸಿಕೊಳ್ಳಲಿ ದೇವ, ನಾನೆಂತೂ ಸಹಿಸಿಕೊಳ್ಳಲಿ.
ಅಳಬೇಡ ಮಾಮ, ಅಳಬೇಡ. ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದ ನಾನು ನಿನಗೆ ಭಾರವಾದನೆಂದು ಭಯಪಡಬೇಡ. ಈ ಪಾಪದ ಪಿಂಡ ಈ ಪುಣ್ಯ ಭರತ ಭೂಮಿಯಲ್ಲಿ ಜನ್ಮ ಬಂದದ್ದು ಮೇಲೆ ಹೋಟೆಲ್ ಸಪ್ಲೈ ಕೆಲಸ ಮಾಡಿ ಆದರೂ ಅನ್ನ ದೊರಕಿಸಿಕೊಳ್ಳುತ್ತೇವೆ ಮಾಮ.
ರವಿ!
ಹೌದು ಮಾಮ, ಯಾರೇನು ಮಾಡುವರು, ಅದು ನನ್ನ ಪ್ರಾರಬ್ಧ ಕರ್ಮ. ಆ ಕರ್ಮವೇ ನನ್ನ ಬೆನ್ನಿಗೆ ಬೆಂಗಾಲವಾಗಿ ಬಂದಿರುವಾಗ ಅದನ್ನು ತಪ್ಪಿಸಲು ಸಾಧ್ಯವೇ?
ರವಿ, ಈ ನಿನ್ನ ಮಾಮ ಇನ್ನೂ ಜೀವಂತ ಇರುವಾಗ ಈ ರೀತಿ ಮಾತನಾಡಬೇಡಪ್ಪ, ಮಾತನಾಡಬೇಡ. ನಿನ್ನ ತಂದೆಯ ಕೈ ಕಾಲಾದ್ರೂ ಹಿಡಿದು ನಿನ್ನನ್ನು ಅವನು ವಶಕ್ಕೆ ಒಪ್ಪಿಸುತ್ತೇನೆ. ಒಂದು ವೇಳೆ ನಿನ್ನ ಮಲತಾಯಿಯ ಮಾತು ಕೇಳಿ ಮನೆ ಮಗನನ್ನು ದೂರು ತಳ್ಳಿದರೆ ರವಿ, ನನ್ನ ಹೆಸರಿಗಿದ್ದ ಆಸ್ತಿಯನ್ನು ನಿನ್ನ ಹೆಸರಿಗೆ ಹಚ್ಚಿ ನಿನ್ನನ್ನು ಜೋಪಾನ ಮಾಡುತ್ತೇನೆ. ಇದು ಶ್ರೀ ದುರ್ಗಾವೈ ಸಾಕ್ಷಿಯಾಗಿ ಸತ್ಯ ರವಿ, ದುರ್ಗಾವೈ ಸಾಕ್ಷಿಯಾಗಿ ಸತ್ಯ.
ಮಾಮ, ಇದೆಂತ ಮಾತನಾಡಿ ನನ್ನನ್ನು ಭೂತಲ ಕಳಿಸಿಬಿಟ್ಟಿ. ಕಲಿಯುಗದ ಕಾಲ ಭೂಗರ್ಭದ ಒಡಲಲ್ಲಿ ಜನಿಸಿದ ನನ್ನಂತ ಎಷ್ಟೋ ಮಲ ಮಕ್ಕಳು ಹೊಟ್ಟೆಗೆ ಹಿಡಿ ಅನ್ನವಿಲ್ಲದೆ ಅವರ ಸೇವೆ ಮಾಡುತ್ತಾ ಈ ಸಮಾಜ ಮನವರಿತು ಚಿಂತಿಸಿರುವಾಗ ನನ್ನದು ಅದೇ ಸ್ಥಿತಿಯಾಗುವುದು ಮಾಮ.
ಬಂದದ್ದನ್ನು ಅನುಭವಿಸಲೇಬೇಕು ಕಂದ. ಕಷ್ಟಕ್ಕೆ ಹೆಗಲು ಕೊಟ್ಟು ವಿಧಿಗೆ ಎದುರಾಗಿ ನಿಂತಾಗಲೇ ನಮಗೆ ಸುಖದ ಮಾರ್ಗ ಸಿಗುವುದು ರವಿ. ಈ ಜೀವನ ಎಂಬುದು ನೀರಿನ ಮೇಲಿನ ಗುಳಿ ಇದ್ದಂತಪ್ಪ. ಆ ಗುಳಿ ಎಂದು ಒಡೆದು ಹೋಗುವುದು. ಅಲ್ಲಿಯವರೆಗೆ ಈ ಕಷ್ಟ ಸುಖಗಳೆಂಬ ಪರಡಿ ಹತ್ತಿ ನಿಲ್ಲಬೇಕಪ್ಪ, ಪರಡಿ ಹತ್ತಿ ನಿಲ್ಲಬೇಕು.
ನಿಜ ಮಾಮ, ನಿಜ. ಆದರೆ ತೂಗಿ ಆಡಿಸುವ ಪರಮಾತ್ಮನ ನನ್ನ ಪಾಲಿಗೆ ಕಲ್ಲಾಗಿ ಕುಳಿತಿರುವಾಗ ಎಲ್ಲಿಗೂ ತಡಮುಟ್ಟದೆ ಸಮುದ್ರ ಸೇರುವ ಸತ್ತ ಹೆಣವಾಗಬಾರದು ನನ್ನ ಬಾಳು. ತಿಂಗಳಿಂದಲೂ ಮಗನೆಲ್ಲಿದ್ದಾನೆಂಬ ಅರಿವಿಲ್ಲದ ಪ್ರೀತಿ ಭಾವ ಸಂಗಮ ಶಿಖರವನ್ನೇರಿ ಅವನು ನಗುತ್ತಾ ಕುಳಿತಿರುವಾಗ ನನಗೆ ನನಗೆ ಮಗನೆಂದು ಒಪ್ಪಿಕೊಳ್ಳುವನೇ? ಇದನ್ನು ನಾನು ನಂಬಲೆ?
ನಂಬಿ ಶಂಭುಲಿಂಗನ ಮೇಲೆ ಭಾರ ಹಾಕಿ ಒಪ್ಪತ್ತಿನ ಅಂಬಲಿ ಆದರೂ ತಿಂದು ಜೀವನ ನೂಕಿದ್ರಾಯ್ತು ರವಿ.
ಮಾಮ, ನನಗೆ ತುಂಬಾ ಹೊಟ್ಟೆ ಹಸಿವು ಆಗ್ತಿದೆ, ನನಗೇನಾದ್ರೂ ತಿನ್ಲೋಕೆ ಕೊಡು ಮಾಮ.
ಅಯ್ಯೋ ಅಯ್ಯೋ ವಿಧಿಯೇ, ಈ ಕಂದನಿಗೆ ಒಂದು ತುತ್ತು ಊಟ ಸಹ ಅಕ್ಕಟ್ಟು ಶಕ್ತಿ ಕೊಡ್ಲಿಲ್ಲಪ್ಪ ನನಗೆ ನೀನು. ಏನ್ ಮಾಡ್ಲಿ, ಏನ್ ಮಾಡ್ಲಿ, ನಾನು ಏನ್ ಮಾಡ್ಲಿ ಈಗ? ಯಾರ ಹತ್ತಿರ ಕೇಳಿ ಏನ್ ಮಾಡ್ಲಿ? ಹೇ ವಿಧಿಯೇ, ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ರಂತೆ ಈ ಜನ್ಮದಲ್ಲಿ ನನಗೆ ಈ ರೀತಿ ಸಂಘರ್ಷ ಕೊಡ್ತಾ ಇದೆಯಪ್ಪ. ಏನ್ ಮಾಡ್ಲಿ? ಇಲ್ಲಿ ಕುಳಿತವರೇ ನನ್ನ ತಂದೆಯೇ ತಾಯಿ ಬಂಧು ಬಳಗ ರವಿ, ಇವರ ಹತ್ತಿರ ನಿನಗೆ ಭಿಕ್ಷೆ ಆದ್ರೂ ಬೇಡಿ, ನಿನ್ನನ್ನು ಹೊಟ್ಟೆ ತುಂಬಿಸ್ತೀನಪ್ಪ, ಹೊಟ್ಟೆ ತುಂಬಿಸ್ತೀನಿ. ನೀಡಿ, ಯಾರಾದ್ರೂ ಸ್ವಲ್ಪ ನನಗೆ ಭಿಕ್ಷೆ ಆದ್ರೂ ನೀಡಿ, ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಕಂದನನ್ನು.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ.
ನೀಡಪ್ಪ, ಯಾರಾದ್ರೂ ಭಿಕ್ಷೆ ನೀಡಿ.
ಹಸುವಿನ ತಾಪ ತಾಳದೆಯದು ಮನವು ಬೇಡಿದೆ ಭಿಕ್ಷೆಯನ್ನ. ಹಸುವಿನ ತಾಪ ತಾಳದೆಯದು ಮನವು ಬೇಡಿದೆ ಭಿಕ್ಷೆಯನ್ನ ನೀಡಿರಿ, ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ.
ಬೇಡಪ್ಪ, ಯಾರಾದ್ರೂ ಅಂದ್ರೆ ಭಿಕ್ಷೆ ಆದ್ರೂ ನೀಡಿ.
ಹಸುವಿನ ತಾಪ ತಾಳದೆಯದು ಮನವು ಬೇಡಿದೆ ಭಿಕ್ಷೆಯನ್ನ. ಹಸುವಿನ ತಾಪ ತಾಳದೆಯದು ಮನವು ಬೇಡಿದೆ ಭಿಕ್ಷೆಯನ್ನ ನೀಡಿರಿ, ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ.
ನೀಡ್ರಪ್ಪ, ಯಾರಾದ್ರೂ ಭಿಕ್ಷೆ ನೀಡಿ.
ಹಸುವಿನ ತಾಪ ತಾಳದೆಯದು ಮನವು ಬೇಡಿದೆ ಭಿಕ್ಷೆಯಲ್ಲ. ಹಸುವಿನ ತಾಪ ತಾಳದೆಯದು ಮನವು ಬೇಡಿದೆ ಭಿಕ್ಷೆಯಲ್ಲ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ.
ನೀವು ರಾಜಪ್ಪನವ್ರಲ್ರಿ?
ಹೌದು ಬಾ ಸಿದ್ದಣ್ಣ. ಯಾಕೆ ನನ್ನ ಗುರುತು ಆಗಲೇ ಮರೆಯಿತೆ ಸಿದ್ದಣ್ಣ ನಿಂಗೆ?
ಛೇ ಛೇ, ಹಂಗೇನಿಲ್ರಿ. ನಮ್ಮ ಕಣ್ಣಾಗ ಬರೀ ಸಿಂಗಾರೇ ಕಾಣತ್ತಲ್ರಿ ಈಗ. ಹಿಂಗಾಗಿ ನಿಮ್ಮನ್ನು ನೋಡಿ ಭಾಳ ಸಾತ್ಲ, ಅದಕ್ಕೆ ಜರ ಕಣ್ಣು ಮಂಜ್ ಮಂಜ್ ಕಾಣತ್ತಿದ್ದು. ಅದಿರ್ಲಿ, ಈ ಹುಡುಗ ಯಾರ್ರಿ?
ಸಿದ್ದಣ್ಣ, ಇವನು ನನ್ನ ತಂಗಿಯ ಮಗ ರವಿಕುಮಾರ್ನಲ್ಲವೇ ಸಿದ್ದಣ್ಣ.
ಓಹೋ, ರವಿಕುಮಾರ ಇವ ಏನ್ರಿ? ಎಲ್ಲಿದ್ರಿ ಇಷ್ಟು ದಿನ ಇವ?
ಕಳೆದುಕೊಂಡ ತಾಯಿಯ ನೆನಪು ಮರೆಯಾಗಿಸೋದಕ್ಕೆ ಇವನ ತಂದೆಗೆ ಹೇಳಿ ಇವನನ್ನು ಕರೆದುಕೊಂಡು ಒಂದು ರಾಯಭಾಗದ ಪಕ್ಕದ ಹಳ್ಳಿಯಲ್ಲಿದೆ ಸಿದ್ದಣ್ಣ.
ಓಹೋ, ಹಿಂಗಾಯ್ತನ್ರಿ ಇದು? ಹೆಂಗೆ ಹೇಳಿಪ್ಪ ಈ ವಿಷಯ ಇವಂಗ?
ಯಾಕೆ ಸಿದ್ದಣ್ಣ, ಏನಾಯಿತು ಸಿದ್ದಣ್ಣ? ಯಾಕೆ ಇರಿ ಮೌನ?
ನಿಮ್ಮ ಮನೆ ಸುಟ್ಟದ?
ಏನು ನನ್ನ ಮನೆ?
ಹ್ಞೂ ರೀ, ನಿಮ್ಮ ಮನೆ ಸುಟ್ಟು ಹೋಯ್ತಿರಲ್ಲ.
ಅಯ್ಯೋ, ನನ್ನ ಮನೆ ಸುಟ್ಟು ಹೋಯಿತೆ.
ಸುಟ್ಟು ಹೋಯ್ತಿ ರಾಜಣ್ಣ, ಸುಟ್ಟು ಹೋಯ್ತು.
ಇದನ್ನೆಲ್ಲ ಹೇಳಿದೆ ಸಿದ್ದಣ್ಣ, ನನ್ನ ರಕ್ತ ಸಂಬಂಧ ಕಿಚ್ಚು ಆರಿತೆಂದರೆ ಮತ್ತೆ ನನ್ನ ಹೃದಯಕ್ಕೆ ಪ್ರಳಯಾಗ್ನೆ ಸಿದ್ದಣ್ಣ, ಮತ್ತೆ ನನ್ನ ಹೃದಯಕ್ಕೆ ಪ್ರಳಯಾಗ್ನೆ ಸಿದ್ದಣ್ಣ. ಬೇಗ ಹೇಳು ಸಿದ್ದಣ್ಣ, ಯಾರವರು ನನ್ನ ಮನೆಗೆ ಬೆಂಕಿ ಇಟ್ಟ ಘಾತಕರು?
ಅವನವನ ಹುಚ್ಚು ಮಕ್ಕಳು ಸಿಕ್ಕರ್ರಿ, ಅವ್ರ ಚರ್ಮ ಸುಲದ ಮ್ಯಾಗ ಮಕ್ಕಳನ್ನ ಬಿರಿಯಾನಿ ಮಾಡಿ ತಿಂತೀನಿ ಕರೀರಿ. ಅವ್ರು ಯಾರು ಇನ್ನೂ ಗೊತ್ತಾಗಿಲ್ರಿ. ಮತ್ತು ನಿಮ್ಮ ತಂಗಿ ಪಾಪ ನಿಮ್ಮ ಮನೆ ಸುಟ್ಟು ವಿಷಯ ಕೇಳಿ ಆ ಹುಲಿಯನ್ ಜೋಡಿ ಮನೆ ಸೇರ್ಕೊಂಡಾಳ್ರಿ ಪಾಪ. ಏನು
ಎಲೆ ದುರ್ವಿಧಿ, ಎಂತಹ ಪರಿ ಕಾಡುತ್ತಿರುವೆಯ ನನ್ನ ಬಾಳಿಗೆ? ಕಳ್ಳು ಬಳ್ಳಿಗಳೆಲ್ಲ ಕತ್ತರಿಸಿ ಉಳಿದೊಂದು ನನ್ನ ಕುಡಿ ಬಳ್ಳಿ ನನ್ನ ತಂಗಿಯನ್ನು ಜೋಪಾನ ಮಾಡದಷ್ಟು ನಿರ್ಗತಿಕನಾದೇನೆ ನಾನು.
ಅದೇ ಮನೆಯನ್ನು ಅವಳ ಹೆಸರಿಗೆ ಮಾಡಿ ಅವಳ ತಲೆಯ ಮೇಲೆ ಅಕ್ಷತೆಯನ್ನು ಹಾಕಿ ಅವಳ ತಲೆ ಭಾರ ಕಡಿಮೆ ಮಾಡಿಕೊಳ್ಬೇಕೆಂದರೆ ಸಿದ್ದಣ್ಣ ಎಂದು ಉರಿದು ಉರಿತು ಇವತ್ತು ಐತೆ ನನ್ನ ಇದ್ದೊಂದು ಮನೆ ಸಿದ್ದಣ್ಣ. ಎಂತ ಪಾಪಿ ಸಿದ್ದಣ್ಣ ನಾನು, ಎಂತ ಪಾಪಿ.
ಸಮಾಧಾನ ಮಾಡ್ಕೋ ಸಿದ್ದಣ್ಣ, ಸಮಾಧಾನ ಮಾಡ್ಕೋ. ಈಗ ನೀನು ಬಂದಿದೆಯಲ್ಲ, ಇದನ್ನ ನೀನು ಜೀವಂತವಾಗಿ ಬಂದಿದೆ ಅಂದ ಕೂಡಲೇ ನಿಮ್ಮ ತಂಗಿ ನಿನ್ನನ್ನು ನೋಡಿ ಬಹಳ ಖುಷಿ ಪಡ್ತಾಳ. ಮೊದಲು ಹೋಗಿ ಅವಂಗೆ ಸಮಾಧಾನದ ಮಾತನ್ನು ಹೇಳು. ಯಾಕಂದ್ರೆ ನಿನ್ನ ಈ ಸತ್ಯತೆಗೆ ಈ ಸಮಾಜದಲ್ಲಿ ಬೆಲೆ ಸಿಕ್ಕೇ ಸಿಗುತ್ತದೆ.
ಬೆಲೆ ಈ ಸಮಾಜದಲ್ಲಿ ಬೆಲೆ ಸಿಗುವುದು ನಮ್ಮಂತವ್ರಿಗೆಲ್ಲ ಸಿದ್ದಣ್ಣ, ನಮ್ಮಂತವರಿಗೆಲ್ಲ. ಹೆಂಡ ಕುಡಿದು ಕಂಡ ತಿಂದು ಕಂಡ ಕಂಡ ಕುಲವತಿಯರ ಕೈ ಹಿಡಿದಿಳುವಂತಹ ಷಂಡ ಗಂಡಸರಿಗಿದೆ ಈ ಸಮಾಜದಲ್ಲಿ ಬೆಲೆ. ಸಿಕ್ಕಂತೆ ಕೋಟಾನೋಟು ಚಲಾಯಿಸಿ ಅದೇ ಹಣವನ್ನು ಮಾನವಂತ ಹೆಣ್ಣಿಗೆ ತೋರಿಸಿ ಅವರ ಪರಮಾತ್ಮ ಕಟ್ಟಿದ ತಾಳಿಯನ್ನು ಕಿತ್ತೆಸೆಯುವಂತಹ ಕತ್ತಿ ಅಂತ ಶ್ರೀಮಂತರಿಗಿದೆ ಈ ಸಮಾಜದಲ್ಲಿ ಬೆಲೆ. ಹಣದಾಸೆಗಾಗಿ ಸ್ವತಃ ತನ್ನ ಹೆಂಡತಿಯನ್ನೇ ಮೈ ಮಾರಿಕೊಳ್ಳಲು ಹಚ್ಚಿದ ಬಂಡ ಗಂಡಸರಿಗಿದೆ ಈ ಸಮಾಜದಲ್ಲಿ ಬೆಲೆ. ಒಂದು ಕಣ್ಣಿಟ್ಟ ನಿರ್ಗತಿಕರ ಮನೆ ಮಸನ ಮಾಡುವ ಆ ಭ್ರಷ್ಟ ಅಧಿಕಾರಿಗಳಿಗಿದೆ ಈ ಸಮಾಜದಲ್ಲಿ ಸಿದ್ದಣ್ಣ, ಸಮಾಜದಲ್ಲಿ ಬೆಲೆ.
ಸಿದ್ದಣ್ಣ, ನೀ ಎಷ್ಟು ಅಷ್ಟು ಹೊತ್ತು ಹೇಳಿದ್ರೂ ಎದ್ದು ಬರುವ ಜನ ಈ ಸಮಾಜದಲ್ಲಿ ಇಲ್ಲ. ಮೊದಲು ಈ ಕಂದರನ್ನು ಕರ್ಕೊಂಡು ನಿಮ್ಮ ತಂಗಿ ಮನೆಗೆ ಹೋಗಿ ಸಮಾಧಾನದಿಂದ ಹೋಗಪ್ಪ.
ಆಯಿತು ಸಿದ್ದಣ್ಣ, ನಾನು ಬರ್ತೀನಿ.
ಹೋಗಿ ಬಾ ಸಿದ್ದಣ್ಣ, ಹೋಗಿ ಬಾ.